ಒಬ್ಬ ವ್ಯಕ್ತಿ ಇರ್ತಾನೆ, ಅವ್ರ ಮಕ್ಕಳು ಮತ್ತು ಅವ್ರ ಹೆಂಡತಿ ಆ ವ್ಯಕ್ತಿ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ, ಒಬ್ಬ ವಿಶೇಷವಾಗಿ ಒಬ್ಬ ಗಂಡಸು, ಅವನ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಾಗತ್ತೆ.
ಆ್ಯಕ್ಚುಲಿ ಆ ವ್ಯಕ್ತಿಗೆ ಏನು ಪ್ರಾಬ್ಲಮ್ಮು ಅಂತಂದರೆ, ಅವನು ಮೊದಲಿಂದ ತುಂಬ ಸಾಫ್ಟ್ ಮೈಂಡೆಡ್. ಕೆಲವ್ರು ಇರ್ತಾರಲ್ಲ ಸರ್ ಮನೇಲಿ, ನಾವು ಅಂತೀವಲ್ವ ಇವನು ತುಂಬ ಸೆನ್ಸಿಟಿವ್ ಆಗಿದ್ದಾನೆ.
ಹೌದು, ಸೆನ್ಸಿಟಿವ್ ಆಗಿರ್ತಾರೆ.
ಒಂದೇ ದಿನ ಒಂದು ಗಾಡಿ ಆಕ್ಸಿಡೆಂಟಲ್ಲಿ ತಾಯಿ, ತಂದೆ, ಅಕ್ಕ 3 ಜನನೂ ಒಂದೇ ದಿನ ತೀರ್ಕೊಳ್ತಾರೆ. ಆಗೇನಾಗುತ್ತಂದರೆ ಆ ಎಣಗಳನ್ನ ನೋಡ್ತಾ ಇದ್ದಂಗೆ ಇವನು ಅಳೋದಿಲ್ಲ, ಆ ಎಣಗಳನ್ನ ಎತ್ಕೊಂಬಂದಾಗ ಇವನು ಅಳೋದಿಲ್ಲ, ಬರೀ ನೋಡಿಕೊಂಡೇ ನಿಂತ್ಕೊಂಡಿರೋದು, ಅದು ಗೋರಿ ಹತ್ರ ಹೋಗಿ ನೋಡಿಕೊಂಡೇ ನಿಂತ್ಕೊಂಡಿರೋದು. ಈ ರೀತಿಯಾಗಿ ಅವನ ಬಿಹೇವಿಯರು. ರೇಖಿ ಬಂದ್ಬಿಡೋದು, ಕಲ್ತ್ಕೊಂಡ್ಬಿಡೋದು, ಹೋಗೋದು, ಒಂದಿನ ಎರಡು ದಿನ ಮಾಡೋದು, ಬುಕ್ಗಳೆತ್ತು ಬಿಸಾಕ್ಬಿಡೋದು, ನಾವು ಮಾಡ್ಕೊಂಡ್ವಿ, ನಮಗೇನು ರಿಸಲ್ಟೇ ಬಂದಿಲ್ಲ, ಎಲ್ಲ ಮೋಸ, ಎಲ್ಲ ನಮಗಿದೇ ಇಲ್ಲ, ಅದೇ ಇಲ್ಲ ಅಂದರೆ ಹಂಗಾಗಲ್ಲ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಮಾಸ್ಟರ್ ಹಿಪ್ನೋಟೈಸರ್ ಆಗಿರುವಂಥ ಡಾಕ್ಟರ್ ಭರಣಿ ರಾಜು ಅವರು. Madam, welcome to the show. ನಮಸ್ತೆ.
ನಮಸ್ಕಾರ ಸರ್.
ಸೊ ನಾನು ಇಲ್ಲೊಂದು ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ದೆ. ಈ ಥರ ವ್ಯಕ್ತಿಗಳು ನಾನು ನನ್ನ ಲೈಫಲ್ಲೂ ಕೂಡ ನೋಡಿದ್ದೀನಿ. ಅವರು ಒಬ್ಬ ವ್ಯಕ್ತಿ ಇರ್ತಾನೆ, ಅವ್ರ ಮಕ್ಕಳು ಮತ್ತು ಅವ್ರ ಹೆಂಡತಿ ಆ ವ್ಯಕ್ತಿ ಬಗ್ಗೆ ಏನು ಮಾತಾಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ, ಒಬ್ಬ ವಿಶೇಷವಾಗಿ ಒಬ್ಬ ಗಂಡಸು, ಅವನ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕಾಗತ್ತೆ. ಭಾಳ ಜನ ಮಕ್ಕಳು ನಮ್ಮ ತಂದೆ ಏನೂ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿಲ್ಲ, ನಾವು ಬೆಳಿಬೇಕಾದ್ರೆ ನಮಗೇನು, ನೀ ಯಾವ ಕ್ಲಾಸಲ್ಲಿ ಓದ್ತಾ ಇದೆಯಾ ಅಂತ ಕೂಡ ಕೇಳಿಲ್ಲ, ಕೇಳದಿರೋದು.
ಕೇಳಲ್ಲ.
ಆಮೇಲೆ ಹೆಂಡತಿಗೆ ಫಾರ್ ಎಕ್ಸಾಂಪಲ್, ಈಗ ಹೆಂಡತಿ ಹೌಸ್ ವೈಫ್ ಆಗಿದ್ದಾರೆ ಅಂದ್ಕೊಳ್ಳಿ, ಅಂದರೆ ಗೃಹಿಣಿ ಆಗಿದ್ದಾರೆ ಅಂದರೆ ಮನೇಲಿ ಏನಿದೆ, ಅಕ್ಕಿ ಇದೆಯಾ, ಬೇಳೆ ಇದೆಯಾ ಅಂತ ಕೇಳೋದು ಭಾಳ ಮುಖ್ಯ ಆಗುತ್ತೆ.
ಹೌದು
ತರಕಾರಿ ತರಬೇಕಾ ಮನೆಗೆ, ಹೇಗೆ ಬಾಡಿಗೆ ಕಟ್ಟಿದೀವಾ ಏನು ಅಂತ. ಅದು ಏನೂ ಕೇಳದೇ ಇದ್ದರೆ ಒಬ್ಬ ವ್ಯಕ್ತಿ ಅವನು ಹೆಂಗೆ ಗಂಡ ಅನ್ಸ್ಕೋತಾನೆ ಮತ್ತು ಹೇಗೆ ತಂದೆ ಅನ್ಸ್ಕೋತಾನೆ ಅಲ್ವಾ?
ಅನ್ಸ್ಕೊಳ್ತಾರೆ.
ಸೊ ಇದು ಮೇಲ್ನೋಟಕ್ಕೆ ಇರ್ರೆಸ್ಪಾನ್ಸಿಬಲ್ ಅಂತ ಅನಿಸ್ಬಿಡುತ್ತೆ. ಓ, ಈ ವ್ಯಕ್ತಿಗೆ ಜವಾಬ್ದಾರಿ ಇಲ್ಲ ಅಂತ
ಇಲ್ಲ, ಜವಾಬ್ದಾರಿ ಇಲ್ಲದೆ ಇರೋ ಥರನೇ ಅನಿಸುತ್ತೆ
ಅನಿಸುತ್ತೆ. ಬಟ್ ಅಷ್ಟೇನಾ ಅದು ವಿಷಯ ಅಥವಾ ಅದು ಬೇರೆ ಇದೆಯಾ ಅನ್ನೋದು ಇಲ್ಲಿ ನಮಗೆ ಬರುವಂಥ ಪ್ರಶ್ನೆ. ಈ ಥರದ ಒಂದು ಕೇಸನ್ನು ಡಾಕ್ಟರ್ ಭರಣಿಯವರು ಹ್ಯಾಂಡಲ್ ಮಾಡಿರೋದ್ರಿಂದ ಈ ಪ್ರಶ್ನೆ ಅವ್ರಿಗೆ ಕೇಳ್ತಾ ಇದ್ದೀನಿ. ಏನಿದು ಕೇಸು ಮತ್ತು ಹೇಗೆ ಇದನ್ನು ಸಾಲ್ವ್ ಮಾಡೋಕ್ಕೆ ಸಾಧ್ಯ?
ಸರ್. ಇಲ್ಲಿ ಒಂದು ವ್ಯಕ್ತಿ, ಒಂದು 38 ವರ್ಷದ ಒಂದು ವ್ಯಕ್ತಿ, ಮದುವೆ ಆಗಿದೆ, 3 ಜನ ಮಕ್ಕಳಿದ್ದಾರೆ, 3 ಜನ ಗಂಡು ಮಕ್ಕಳಿದ್ದಾರೆ. ಇವರು ಏನಂದರೆ ಬರ್ತಾ ಬರ್ತಾ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಏನಾಗುತ್ತೆ ಅಂತಂದರೆ, ಗಂಡ ಅಪ್ಪನ ಅಂತ ಮಾತಾಡ್ಸಿದ್ರು ಇಲ್ಲ, ಇನ್ಯಾರೋ ಬೇರೆ ವ್ಯಕ್ತಿಗಳು ಅಲ್ಲಿ ಇದಾರೇನೋ, ನಾವು ಬೇರೆಯವ್ರ ಜೊತೆ ಮಾತಾಡ್ತಾ ಇದೀವಿ ಅನ್ನೋ ಫೀಲಿಂಗು ಮಕ್ಕಳಿಗೆ.
ಹ್ಞೂ ಹ್ಞೂ ಅಂದ್ರೆ ಆ ವ್ಯಕ್ತಿ ಅವನ ಥರ ಇಲ್ಲ, ಬೇರೆಯವ್ರ ಥರ ಬಿಹೇವ್ ಮಾಡ್ತಾ ಇದ್ದಾರೆ.
ಗಂಡ ಇಲ್ಲ ಬಿಹೇವ್ ಮಾಡ್ತಾಯಿದ್ದಾರೆ.
ಹ್ಞೂ
ಹೆಂಡ್ತಿ ಮಾತಾಡ್ಸಿದ್ರೆ ಹೆಂಡ್ತಿನೂ ಅದೇನೆ. ಈಗ ಬೇರೆ ಮಾಮೂಲಿ ಜನರಲ್ ಆಗಿ ನಾವೇನು ಮಾತಾಡ್ತೀವಿ ಆ ಥರ, ಅಂದರೆ ಗಂಡ ಅನ್ನೋ ಫೀಲಿಂಗ್ ಅವನು ಅಂತ ಮಾತಾಡ್ಸಿದ್ರೆ ಆ ಕಡೆಯಿಂದ ಆ ಥರ ಒಂದು ಭಾವನೆಯಿಂದ ಆ ಥರ ಮಾತಾಡ್ತಾಯಿಲ್ಲ ವ್ಯಕ್ತಿ. ಅಂದರೆ ಯಾರೋ ಮಾತಾಡ್ದಂಗೆ ಯಾರೋ ಇದಾದಂಗೆ ಒಂದು ಪ್ರಾಬ್ಲಮ್. ಆ್ಯಕ್ಚುಲಿ ಆ ವ್ಯಕ್ತಿಗೆ ಏನು ಪ್ರಾಬ್ಲಮ್ಮು ಅಂತಂದರೆ, ಅವನು ಮೊದಲಿಂದ ತುಂಬ ಸಾಫ್ಟ್ ಮೈಂಡೆಡ್. ಒಂಚೂರು ಏನಾದರೂ ನಡೆದ್ರೆ ಅದನ್ನು ತುಂಬ ಫೀಲ್ ಮಾಡ್ಕೊಳ್ಳೋವಂಥದ್ದು. ಚಿಕ್ಕ ವಯಸ್ಸಿಂದ ಕೆಲವ್ರು ಇರ್ತಾರಲ್ಲ ಸರ್ ಮನೇಲಿ, ನಾವು ಅಂತೀವಲ್ವ, ಇವನು ತುಂಬ ಸೆನ್ಸಿಟಿವ್ ಆಗಿದ್ದಾನೆ, ಇವನು ಏನು ನೋವು ತಡ್ಕೊಳ್ಳಲ್ಲ, ಅವ್ನಿಗೇನಾದ್ರು ಅಂದ್ಬಿಟ್ರೆ ಅವ್ನು ಅದನ್ನೇ ಯೋಚನೆ ಮಾಡ್ತಾ ಇರ್ತಾನೆ, ಈ ಥರ ಮೈಂಡ್ ಇರುವಂತಹ ಒಂದು ವ್ಯಕ್ತಿ ಆಗಿರ್ತಾನೆ ಆತ.
ಹೌದು, ಸೆನ್ಸಿಟಿವ್ ಆಗಿರ್ತಾರೆ.
ಅವನಿಗೆ ಇದ್ದಕ್ಕಿದ್ದಂಗೆ ಒಂದು ಜೀವನದಲ್ಲಿ ಒಂದು ಏನಾಗುತ್ತೆ ಒಂದು ಅಂತಂದರೆ, ಒಂದೇ ದಿನ ಒಂದು ಗಾಡಿ ಆಕ್ಸಿಡೆಂಟಲ್ಲಿ ತಾಯಿ, ತಂದೆ, ಅಕ್ಕ ಮೂರು ಜನನು ಒಂದೇ ದಿನ ತೀರ್ಕೊಳ್ತಾರೆ.
ಓ, ಈ ವ್ಯಕ್ತಿಗೆ, ಈ ವ್ಯಕ್ತಿ.
ಈ ವ್ಯಕ್ತಿಗೆ ಅವ್ರ ಅಕ್ಕ ಸಹ ಪಕ್ಕದಲ್ಲೇ ಇರ್ತಾರೆ, ಸ್ವಂತ ಅವ್ರ ತಾಯಿ ತಮ್ಮನಿಗೆ ಕೊಟ್ಟಿರ್ತಾರೆ ಆ ಅಕ್ಕನ, ಅವ್ರ ಅಕ್ಕನೂ ಪಕ್ಕದಲ್ಲೇ ಇರ್ತಾರೆ.
ಹ್ಞೂ ಹ್ಞೂ
ಇವನದು ಒಬ್ಬನೇ ಗಂಡು ಹುಡುಗ ಆದರೆ ತುಂಬ ಮುದ್ದಾಗಿ ಅವ್ರಿಗೆ ಆತನಿಗೆ ಬಂದು ಇನ್ನೂ ಇಬ್ಬರ ಅಕ್ಕ ಅಂದರು ಇವರು ಗಂಡು ಹುಡುಗ ಒಬ್ಬನೇ. ಇವರೆಲ್ಲ ಸರಿ ಇವನ್ನ ತುಂಬ ಮುದ್ದಾಗಿ ತುಂಬ ಸೆನ್ಸಿಟಿವ್ ಆಗಿ ಇವನು ಬೆಳೆದ್ಬಿಟ್ಟಿರ್ತಾನೆ. ತುಂಬ ಬರೀ ಪ್ರೀತಿಯಲ್ಲೇ, ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ತುಂಬ ಓವರ್ ಪ್ರೀತಿಯಲ್ಲಿ ಬೆಳೆದ ಇರುವಂತಹ ಒಂದು ವ್ಯಕ್ತಿ. ಈಗೇನಾಗಿದೆ, ಅವರು ಸತ್ತಾದಾಗಿಂದ ಆ ಮೈಂಡ್ ಶಾಕಿಂದ ಸಹ ಇವನಲ್ಲಿ ಚೇಂಜಸ್ ಬಂದಿರ್ಬೋದು.
ಹ್ಞೂ ಹ್ಞೂ
ಈಗ ಹೇಗೆ ಆಪ್ತ ಮಿತ್ರ ಫಿಲಮಲ್ಲಿ ಯಾವ ರೀತಿಯಾಗಿ ಆ ಒಂದು ನಾಗವಲ್ಲಿಯ ಒಂದು ಚಿತ್ರವನ್ನು ನೋಡ್ತಾ ನೋಡ್ತಾ ಅವಳ ಕಥೆಯನ್ನು ಕೇಳ್ತಾ ಕೇಳ್ತಾ ನಾನು ಅದೇ ಥರ ಅಂತ ಮೈಂಡನ್ನು ಇದು ಹೇಗೆ ಬಲವಂತವಾಗಿ ಒಂದು ಸಬ್ಕಾನ್ಷಿಯಸ್ ಮೈಂಡು ನಮಗೆ ಅಟ್ಯಾಕ್ ಆಗಿ ಅದ್ರ ಥರ ನಮ್ಮ ದೇಹದ ಒಂದು ದಿನಚರಿ ಇರ್ಬೋದು, ನಮ್ಮ ದೇಹದ ಒಂದು ಆ್ಯಕ್ಟಿವಿಟೀಸ್ ಇರ್ಬೋದು, ಇಲ್ಲ ಅಂತಂದರೆ ನಮ್ಮ ಮೈಂಡಲ್ಲಿ ಯೋಚನೆ ಮಾಡುವಂತಹ ಯೋಚನಾ ಶೈಲಿ ಇರ್ಬೋದು, ಯಾವ ರೀತಿ ಚೇಂಜ್ ಆಗುತ್ತೆ ಅಂತಂದರೆ ಅದೇ ಥರ ಈ ವ್ಯಕ್ತಿಗೂ ಅದೇ ಥರ ಆಗೋಕ್ಕೆ ಬರುತ್ತೆ, ಇದೇ ಥರ ಆಗೋಕ್ಕೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಫುಲ್ಲು ಆ ತಂದೆ ತಾಯಿ ಅಕ್ಕ ಒಂದೇ ಸಲ ಮಲಗಿಸಿ, ಆ ಅಕ್ಕನ ಮಗ ಒಬ್ಬ, ಅವನಿಗೆ ಒಂದು 18 ವರ್ಷ 20 ವರ್ಷದ ಹುಡುಗ ಇರ್ತಾನೆ ಅಕ್ಕನಿಗೆ ಮಗ.
ಓಹೋ. ಹ್ಞೂ
ಎಲ್ಲ ಒಂದೇ ದಿನನೇ ತೀರ್ಕೊಳ್ತಾರೆ ಆಕ್ಸಿಡೆಂಟಲ್ಲಿ, ಒಂದೇ ಫ್ಯಾಮ್ಲಿಯವರೆಲ್ಲ ತೀರ್ಕೊತಾರೆ, ಎಲ್ಲ ಟ್ರಿಪ್ ಹೋಗಿ ಬಸ್ಸೇ ಆಕ್ಸಿಡೆಂಟ್ ಆಗಿ. ಆಗೇನಾಗುತ್ತೆ ಅಂದರೆ ಆ ಎಣಗಳನ್ನ ನೋಡ್ತಾ ಇದ್ದಂಗೆ ಇವನು ಅಳೋದಿಲ್ಲ, ಆ ಎಣಗಳನ್ನ ಎತ್ಕೊಂಬಂದಾಗ ಇವನು ಅಳೋದಿಲ್ಲ, ಬರೀ ನೋಡಿಕೊಂಡೇ ನಿಂತ್ಕೊಂಡಿರೋದು, ಅದು ಗೋರಿ ಹತ್ರ ಹೋಗಿ ನೋಡಿಕೊಂಡೇ ನಿಂತ್ಕೊಂಡಿರೋದು, ಈ ರೀತಿಯಾಗಿ ಅವನ ಬಿಹೇವಿಯರು ಈ ರೀತಿಯಾಗಿರುತ್ತೆ. ಅದೇನಾಗುತ್ತೆ ಬರ್ತಾ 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 ಏನಾಗುತ್ತೆ ಅಂದರೆ ಮನೆಯಲ್ಲಿ ಈಗ ಹೆಂಡ್ತಿಗೆ ಮಾತಾಡಿದ್ರೆ ನಮ್ಮ ಮಾವನ ಜೊತೆ ಮಾತಾಡ್ತಾ ಇದ್ದೀನಿ ಅನ್ನೋ ಫೀಲಿಂಗ್.
ಹ್ಞೂ ಹ್ಞೂ ಹ್ಞೂ
ಇನ್ನು ಸ್ವಲ್ಪ ಹೊತ್ತಿಗೆ ಹೋಗಿ ಗಂಡನ ಮಾತಾಡ್ಸಿದ್ರೆ ನಮ್ಮ ಅತ್ತೆ ಜೊತೆ ಮಾತಾಡ್ತಾ ಇದ್ದೀನಿ ಅನ್ನೋ ಫೀಲಿಂಗ್. ಇನ್ನು ಸ್ವಲ್ಪ ಹೊತ್ತಿಗೆ ಹೋಗಿ ಮಾತಾಡ್ಸಿದ್ರೆ ನಮ್ಮ ನಾದಿನಿ ಜೊತೆ ಮಾತಾಡ್ತಾ ಇದ್ದೀನಿ ಅನ್ನೋ ಫೀಲಿಂಗ್. ಈ ಮೂರು ಥರ ಇದಾಗಿ ಏನಾಗಿದೆ ಅಂದರೆ, ಆ ವ್ಯಕ್ತಿ ಅವನಾಗ ಅವನೇ ಒಂದು ಸ್ವಲ್ಪ ಹೊತ್ತು ಸೊಸೆನ ಮಾತಾಡ್ಸೋ ಥರ ಮಾತಾಡ್ಸೋದು, ಮಕ್ಕಳನ್ನ ಮೊಮ್ಮಕ್ಕಳ ಥರ ಬಿಹೇವ್ ಮಾಡ್ತಾರ ಮಾತಾಡ್ಸೋದು, ಈ ಥರ ಪ್ರಾಬ್ಲಮ್.
ಹ್ಞೂ
ಈ ವ್ಯಕ್ತಿನ ನಮ್ಮ ಹತ್ರ ಕರ್ಕೊಂಬಂದರು.
ಹ್ಞೂ
ಕರ್ಕೊಂಡು ಬಂದಾಗ ಆ ವ್ಯಕ್ತಿಯನ್ನು ಏನು ಮಾಡಬೇಕು, ಏನು ಮಾತಾಡಬೇಕಂತ ನನಗೆ ಏನೂ ಗೊತ್ತಾಗಲಿಲ್ಲ. ಒಂದು ನಿಮಿಷ ಆದರೂ ಆ ವ್ಯಕ್ತಿ ಥರ ಇದ್ರಲ್ವ ನಾವೇನಾದರೂ ಮಾತಾಡೋಕ್ಕೆ. ಮಲಗಿಸಿ ಏನಾದರೂ ಹಿಪ್ನೋಟೈಸ್ ಮಾಡೋಣ ಅಂತ ಜಸ್ಟ್ ಮಲಗಿಸ್ರೆ ಸಾಕು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬಂದು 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 ಮಾತಾಡ್ತಾ ಇರುತ್ತೆ ಬಾಡಿ ಮೇಲೆ.
ಹ್ಞೂ ಹ್ಞೂ
ಅಂದರೆ ಅವು ಈಗ ಇವ್ರು ಏನು ಕನೆಕ್ಟ್ ಆಗಿದೆ ಆ ಸಬ್ಕಾನ್ಷಿಯಸ್ ಮೈಂಡ್ಸು ಬಂದು ಬಂದು ಮಾತಾಡ್ಕೊಂಡು ಹೋಗ್ತಾ ಇರುತ್ತೆ. ಆ ಒಂದು ಬಾಡಿಗೆ ಕನೆಕ್ಟ್ ಆದಾಗ ಫಸ್ಟು ಅವರ ತಂದೆಯವರ ಸಬ್ಕಾನ್ಷಿಯಸ್ ಮೈಂಡ್ ಬಂದು ಇಲ್ಲಿ ಕನೆಕ್ಟ್ ಆಯ್ತು ಆ ವ್ಯಕ್ತಿಗೆ. ವಿಡಿಯೋ ನೋಡಿ, ಅವ್ರ ತಂದೆ ಏನು ಹೇಳಿದ್ದಾರೆ ಅಂತ ನೀವು ವಿಡಿಯೋವನ್ನು ನೋಡಿ ಗೊತ್ತಾಗುತ್ತೆ. ನಿಮ್ಮ ತಂದೆಯ ಆತ್ಮವನ್ನು ಎದುರುಗಡೆ ನಿಲ್ಲಿಸ್ಕೊಂಡು ಮಾತಾಡಿಸಿ, ಅವ್ರು ಯಾರೋ ಏನೋ ಮಾಡಿದ್ರು ಅಂತ ನೀನು ನನ್ನ ದೇಹದಲ್ಲಿ ಬಂದು ಸೇರಿಕೊಂಡು ನನಗೆ ಯಾಕೆ ಈ ಥರ ಹಿಂಸೆ ಕೊಟ್ಟು ನನಗೆ ನೆಮ್ಮದಿ ಇಲ್ದಂಗೆ ಮಾಡಿದೀಯಾ ಅಂತ ಕೇಳಿ.
ಅವರು ನಿನ್ನಲ್ಲಿ ಆತ್ಮನ ಇದು ಮಾಡೋಕ್ಕೆ ನಿನ್ನಲ್ಲಿ ಬಂದು ಸೇರ್ಕೊಂಡು ಒಳ್ಳೇದು ಮಾಡೋಕ್ಕೆ ನಿನಗೆ ಅವ್ರು ಒಳ್ಳೇದು ಮಾಡೋಕ್ಕೆ ಬಿಡಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಿನ್ನಲ್ಲಿ ಕೆಟ್ಟ ಆತ್ಮನ, ನಿನ್ನ ಆತ್ಮನ ಅವ್ರು ಬಂಧಿಸಿ ಈ ಆತ್ಮನ ತಂದುಬಿಟ್ಟು ನೀನೇನು ಅವ್ರೇನು ಹೇಳ್ತಾರೆ ಅದನ್ನು ಮಾಡ್ಬೇಕು ನಾನು.
ಹ್ಞೂ ಹ್ಞೂ ಅಂದರೆ ಇವಾಗ ನಿಮ್ಮನ್ನು ನಿಮ್ಮ ಮಗನ ದೇಹದಲ್ಲಿ ಬಿಟ್ಟು ನಿಮ್ಮ ಮಗನ ಆತ್ಮವನ್ನು ಬೇರೆಯವ್ರು ಬಂಧಿಸಿದ್ದಾರೆ.
ಹ್ಞೂ
ನೀವು ಒಳ್ಳೇದು ಮಾಡಬೇಕಂದ್ರೂ ಇವಾಗ ನಿಮ್ಮ ಕೈಲಿ ಮಾಡೋಕ್ಕೆ ಆಗ್ತಾಯಿಲ್ಲ.
ಹಾಂ, ಆಗ್ತಾಯಿಲ್ಲ.
ಹ್ಞೂ
ನನ್ನ ಮಗನ ಆತ್ಮ ನನ್ನ ಮಗನ ಬಂದರೆ ಅವರು ಬಿಡೋರು ಒಳ್ಳೆಯವರಲ್ಲ ಅವರು ಜನ.
ಹ್ಞೂ ಹ್ಞೂ
ಅದಕ್ಕೆ ನಾವು ಕಾಯ್ಕೊಂಡಿದ್ವಿ, ಇಲ್ಲಾಂದ್ರೆ ನಾವು ಹೋಗ್ಬಿಡ್ತಿದ್ವಿ.
ಹ್ಞೂ
ನಮಗೆ ಈ ಸ್ಥಿತಿ ಬೇಡ, ಈ ಅಳು ಮಗನ ಜೀವನ.
ಇವತ್ತಿಂದ ಒಂದು 3 ತಿಂಗಳು ರೇಖಿಯನ್ನು ಮಾಡಿಸ್ತೀನಿ. ಅಷ್ಟರಲ್ಲಿ ನಿಮಗೆ ಕಟ್ಟಾಕಿರುವಂಥ ಎನರ್ಜಿ ಎಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ನೀವು ಮನಸ್ಸಿಟ್ಟು ನಂಗೆ ಕಳಿಸ್ಕೊಟ್ರೆ ಹೋಗ್ತೀರಾ?
ಹೋಗ್ತೀನಿ, ನನ್ನ ಮಗನ ಆತ್ಮ ಬಂದರೆ ಹೋಗ್ತೀನಿ, ಅವ್ನಿಗೆ ಒಳ್ಳೇದಾಗುತ್ತೆ. ಆ ಆತ್ಮ ಸತ್ಯದ ಆತ್ಮ, ಅವನಿಗೆ ಎಲ್ಲ ದಯ ಐತೆ, ದೈವಶಕ್ತಿ ಐತೆ ಆ ಆತ್ಮದಲ್ಲಿ.
ಓಕೆ, ಖಂಡಿತ. ಹ್ಞೂ
ಅದಕ್ಕೆ ಅವ್ರು ಬಂಧನ ಮಾಡಿಟ್ಕೊಂಡವ್ರೆ.
ಹ್ಞೂ
ಆ ಆತ್ಮ ಬಂದರೆ ನನಗೆ ಗೊತ್ತ, ಆ ಆತ್ಮ ಬಂದರೆ ಅವನೇನು ಮಾಡೋಕ್ಕಾಗಲ್ಲ. ಅವರು
ಹ್ಞೂ
ಮೋಸದಿಂದ ಬಂದಿ ಮಾಡವ್ರೆ, ಅವನ ಹೆಂಡತಿ ಹಿಡ್ಕೊಂಡು ಮೋಸದಿಂದ ಬಂದಿ ಮಾಡೋರು, ವಶೀಕರಣ ಮಾಡ್ಕೊಂಡವ್ರೆ.
ಹ್ಞೂ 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 ಸರಿ, ಹ್ಞೂ, ಓಕೆ. ಈಗ ನೀವು ವಿಡಿಯೋ ನೋಡಿದ್ರಲ್ವಾ, ಇಲ್ಲಿ ಅವ್ರು ಹೇಳೋ ಪ್ರಕಾರ ಏನು ಅಂದರೆ, ಇದು ನಾನು ಹೇಳ್ತಾ ಇಲ್ಲ, ವಿಡಿಯೋದಲ್ಲಿ ನೀವು ನೋಡಿರೋದನ್ನ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಅವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಆ 3 ಜನರನ್ನು ಇವರ ಶತ್ರುಗಳು ಆ 3 ಜನರನ್ನು ಇವ್ರ ಮೇಲೆ ಬಲವಂತವಾಗಿ ಈ ಬಾಡಿಲಿ ಇಟ್ಟಿರೋದು.
ಓ ಓಕೆ.
ಅವ್ರು ಹೇಳ್ತಿರೋ ಪ್ರಕಾರ ಇದು ಈ ವ್ಯಕ್ತಿಗೂ ಗೊತ್ತಿಲ್ಲ. ಈಗ ಅವ್ರ ಬಾಡಿ ಮೇಲೆ ಬಂದು ಅವ್ರ ತಂದೆಯ ಸಬ್ಕಾನ್ಷಿಯಸ್ ಮೈಂಡ್ ಕನೆಕ್ಟ್ ಆಗಿ ಮಾತಾಡ್ತಲ್ವಾ, ಅದಕ್ಕೆ ನೀವು ಕೇಳಿಸ್ಕೊಂಡ್ರೆ ಅವ್ರು ಹೇಳ್ತಾ ಇರೋದೇನು ಅಂತಂದರೆ, ನಾನು ಈ ದೇಹವನ್ನು ಬಿಟ್ಟು ಪಕ್ಕಕ್ಕೆ ಹೋದರೆ ಶತ್ರುಗಳೆಲ್ಲ ನನ್ನ ಮಗನ ಮುಗಿಸ್ಬಿಡ್ತಾರೆ, ನನ್ನ ಮಗನ ಸಾಯಿಸ್ಬಿಡ್ತಾರೆ, ಅಥವಾ ನನ್ನ ಮಗನಿಗೆ ತೊಂದರೆ ಇದೆ, ಆದ್ದರಿಂದ ನಾನು ಈ ದೇಹದಲ್ಲಿದ್ದೀನಿ. ಇನ್ನು ಮಿಕ್ಕ ಎರಡು ಸಬ್ಕಾನ್ಷಿಯಸ್ ಮೈಂಡನ್ನು ಒಂದು ಆ ದೇಹದಲ್ಲೇ ಇಡಬೇಕು, ಅವರು ಇವ್ರನ್ನ ಹಾಳು ಮಾಡಬೇಕು ಅಂತ ಬೇರೆಯವ್ರ ಪ್ರಯೋಗವನ್ನು ಮಾಡಿಸಿದ್ದಾರೆ. ಅದಕ್ಕೆ ನಾನು ಅದು ಕಾವಲಾಗಿ ನಾನಿದ್ದೀನಿ. ಈಗ ಹೆಂಡತಿಯನ್ನು ಮಗಳನ್ನು ಈ ಹುಡುಗನ ಮೇಲೆ ಬೇರೆಯವರು ಪ್ರಯೋಗವನ್ನು ಮಾಡಿಸಿರೋದಂತೆ, ಅದನ್ನು ಕಾಪಾಡೋಕ್ಕೆ ಅಂತ ಅವ್ರ ತಂದೆ ಬಂದಿರೋದಂತೆ. ಇದು ಏನು ನಿಜನೋ ಏನು ಸುಳ್ಳೋ, ಇದು ಏನು ಮೂಢನಂಬಿಕೆ ಅವೆಲ್ಲ ಸೆಕೆಂಡ್ರಿ. ನಾನು ಮಲಗಿಸಿದಾಗ ನಡೆದಂತಹ ಘಟನೆ ಇದು, ನಾನು ಕೇಳಿದಂತಹ ವಿಚಾರಗಳಿವು, ನಾನು ಕೇಳಿ ಬೇರೆ ಅದನ್ನು ವಿಡಿಯೋವನ್ನು ಮಾಡ್ಕೊಂಡಿರೋದು. ಇಲ್ಲಿ ಏನಾಗಿರುತ್ತೆ ಅಂತಂದರೆ, ನಾವು ಸೈನ್ಸ್ ಪ್ರಕಾರ ಹೇಳಬೇಕಂದ್ರೆ ಸೂಕ್ಷ್ಮವಾಗಿರೋ ಮನಸ್ಸು ಆ ದುಃಖವನ್ನು ತಡೆಯೋಕ್ಕಾಗ್ದಿರ, ಅಂದರೆ ತಂದೆ ತಾಯಿನ ಬಿಟ್ಟು ಇರೋಕ್ಕಾಗಿರ, ಯಾಕೆ ಲಾಸ್ಟ್ ಮಗ ಒಬ್ಬನೇ ಮಗ, ತಂದೆ ತಾಯಿನ ಅಕ್ಕನ್ನ ತುಂಬ ಪ್ರೀತಿಯಿಂದ ಇರೋರನ್ನ ಕಳ್ಕೊಂಡಾಗ ಏನಾಗುತ್ತೆ ಅಂದರೆ ಅವ್ರ ಥರ ನಾವು ಬಿಹೇವ್ ಮಾಡೋಕ್ಕೆ ನಾವು ಶುರು ಮಾಡ್ತೀವಿ.
ಶುರು ಮಾಡ್ತೀವಿ.
ಈಗ ವಿಷ್ಣುವರ್ಧನ್ ಒಂದು ಫಿಲಮ್ ಬಂತು, ಯಜಮಾನ ಅಂತ ಏನೋ, ಯಜಮಾನ ಅಂತ ಏನೊಂದು ಅದು ಒಂದು ಫಿಲಮ್ ಬಂತು. ಆಕ್ಸಿಡೆಂಟ್ ಆದಾಗ ಆ ಹೆಂಡತಿಯ ಒಂದು ಇದು ಇನ್ನೊಬ್ಬ ಹುಡುಗಿ ಇರ್ತಾಳೆ, ಆ ಹುಡುಗಿ ಹೆಂಡತಿ ಥರ ಬಿಹೇವ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಅದು ಮೂವಿ ಹೆಸರು ನನಗೂ ನೆನಪು ಬರ್ತಾ ಇಲ್ಲ. ಅದ್ರಲ್ಲಿ ಏನಾಗುತ್ತೆ ಅಂದರೆ, ಫಿಲಮಲ್ಲೂ ಅಷ್ಟು ತಲೆ ಇಲ್ಲದೆ ತೋರಿಸಿಲ್ಲ ಅವರು, ಅದನ್ನ ಸೈನ್ಸ್ ಪ್ರಕಾರನೇ ತೋರಿಸಿರೋದು. ಲಾಸ್ಟ್ನಲ್ಲಿ ಕಂಪ್ಯೂಟರ್ ಸಿಸ್ಟಮಿಂದ ಸೈನ್ಸ್ ಪ್ರಕಾರನೇ ಅದನ್ನು ಮೈಂಡನ್ನು ಅದು ಆಚೆ ತೆಗೆದು ಈ ಮೈಂಡನ್ನು ಅದರಲ್ಲಿ ಕೂರಿಸ್ತಾರೆ. ಮೂವಿಯಲ್ಲಿ ನೋಡಿದ್ರು ಅದೇ ಇದೆ, ಇಲ್ಲಿ ಸೇಮ್ ಅದೇ ಥರನೇ ಆಗಿರೋದು. ಏನು ಅಂತಂದರೆ, ಇವರಲ್ಲಿ ಇರುವಂತಹ ಒಂದು ಮೈಂಡ್ ಏನಾಗಿದೆ, ಆ ಮೂರು ಜನ ನನ್ನಲ್ಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ. ನಾವು ಅಂತೀವಲ್ಲ, ನೀನು ಸತ್ತು ಎಲ್ಲೂ ಹೋಗಿಲ್ಲ, ನೀನು ನನ್ನಲ್ಲೇ ಇದೆಯಾ, ನನ್ನ ಉಸಿರಲ್ಲೇ ಇದೆಯಾ, ಹಂಗೆ ಹಂಗೆ ಅಂತೀವಲ್ಲ, ಅನ್ನೋದು ಈಸಿ, ಅನುಭವಿಸೋ ಗೊತ್ತಾಗುತ್ತೆ. ಅವ್ರ ಉಸಿರಲ್ಲಿ ಇವ್ರ ಉಸಿರಿದ್ದಾಗ ಏನಾಗುತ್ತೆ ಅಂತ ಈ ಥರ ಆಗುತ್ತೆ. ತುಂಬ ಜನ ಅಂತಾರಲ್ವ ಸಾ, ನೀನು ಸತ್ರು ಎಲ್ಲೂ ಹೋಗಿಲ್ಲ, ನನ್ನ ಹೃದಯದಲ್ಲೇ ಇದೆಯಾ, ನನ್ನ ಕಣ್ಣಲ್ಲೇ ಇದೆಯಾ, ನನ್ನ ಉಸಿರಲ್ಲೇ ಇದೆಯಾ ಅಂತ ಅಂತಾರಲ್ಲ ಮಾಮೂಲಿಯಾಗಿ. ಆ ಥರ ಇವರು ಆ ಥರ ಫೀಲ್ ಮಾಡ್ಕೊತಾರೆ ನನ್ನ ಪ್ರಕಾರ ಇದು. ಯಾಕೆಂದರೆ ಮೂರು ಬಂದಿದೆ, ಆ ಥರ ಹೇಳಲಿಕ್ಕಾಗೋದಿಲ್ಲ, ಇವ್ರದ್ದು ಆ ಥರ ಫೀಲಿಂಗು. ಆದರೆ ಈ ವ್ಯಕ್ತಿ ಯಾವುದಕ್ಕೂ ಸ್ಪಂದಿಸ್ತಾ ಇಲ್ಲ, ರೇಖೆ ಹೇಳ್ಕೊಡೋಕ್ಕೂ ಸ್ಪಂದಿಸ್ತಾ ಇಲ್ಲ, ಏನು ಮಾಡೋಕ್ಕೂ ಸ್ಪಂದಿಸ್ತಾ ಇಲ್ಲ. ಕೊನೆಗೆ ಆಚೆ ಬಂದಮೇಲೆ ಅವ್ರನ್ನ ಮಾತಾಡಿಸಿ ಮಾತಾಡಿಸಿ ಸ್ವಲ್ಪ ನಮ್ಮ ಕಾನ್ಷಿಯಸ್ಗೆ ಬಂದಮೇಲೆ ನಾನು ಸ್ವಲ್ಪ ರೇಖಿಯನ್ನು ಹೇಳ್ಕೊಟ್ಟು ಕಳಿಸ್ಕೊಟ್ಟಿದ್ದೀನಿ. ಅವ್ರು ಸ್ವಲ್ಪ ದಿನ ರೇಖಿಯನ್ನು ಮಾಡಿಕೊಂಡು ಅವ್ರ ಮೈಂಡ್ ಒಂದು ಕಂಟ್ರೋಲ್ ಬರಬೇಕಂದ್ರೆ ಬರ್ತಾ ಇರುವಂತಹ ನೆನಪುಗಳನ್ನು ಅಥವಾ ಒಳಗಡೆ ಬರ್ತಾ ಇರುವಂಥ ಡ್ಯೂಯಲ್ ಪರ್ಸನಾಲಿಟಿ ಇನ್ನೊಂದು ಮತ್ತೊಂದು ನಾವೇನು ಹೇಳ್ತೀವಿ ಅದನ್ನು ಒಳಗಡೆ ಅವಾಯ್ಡ್ ಮಾಡುವಂಥ ಒಂದು ಮೈಂಡು ಇವರ ಸಬ್ಕಾನ್ಷಿಯಸ್ ಮೈಂಡು ಸ್ಟ್ರಾಂಗ್ ಆಗಬೇಕು. ಬೇರೆ ಯಾವುದೇ ಮೈಂಡ್ ಬಂದು ಮಾತಾಡದೇ ಇರೋ ಥರ ಈ ಮೈಂಡ್ ಆ ಮೈಂಡ್ಗಳನ್ನು ಕಂಟ್ರೋಲ್ ಮಾಡಬೇಕು.
ಆ ಸ್ಟೇಜ್ಗೆ ಬಂದಾಗಷ್ಟೇ ನಾವು ಅವ್ರಿಗೆ ಏನನ್ನ ಪರ್ಮನೆಂಟ್ ಸೊಲ್ಯೂಷನ್ ಕೊಡೋಕ್ಕಾಗುತ್ತೆ. ಈಗ ಮಾಡ್ಕೊಂಡು ಹೋಗಿದ್ದಾರೆ, ಮಾಡ್ಕೊಂಡು ಆಗ ಆಲ್ರೆಡಿ 4-5 ಮಂತ್ಸು ಆಗಿದೆ. ಕಾಲ್ ಮಾಡ್ತಾರೆ, ಬರ್ತೀವಿ ಮೇಡಮ್ ಬರ್ತೀವಿ ಮೇಡಮ್, ಬಟ್ ನಾನು ಅದಕ್ಕೆ ರಿಯಾಕ್ಷನ್ ಆಗ್ತಾಯಿಲ್ಲ, ಬನ್ನಿ ಅಂತ ನಾನು ಹೇಳ್ತಾ ಇಲ್ಲ. ಯಾಕೆಂದರೆ ಬಂದರೂ ಮತ್ತೆ ಎಲ್ಲ ಮೈ ಮೇಲೆ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಕನಿಷ್ಠ ಒಂದು 6-7 ತಿಂಗಳು ಅವರು ರೇಖಿಯನ್ನು ಮಾಡ್ಕೋಬೇಕು. ರೇಖಿಯನ್ನು ಮಾಡಿಕೊಂಡು ಈ ಬಾಡಿ ಏನಿದೆ ಚಕ್ರಗಳು ಸ್ಟ್ರಾಂಗ್ ಆಗಬೇಕು. ಚಕ್ರಗಳು ಮತ್ತು 24 ಪಾಯಿಂಟ್ಸ್ ಸ್ಟ್ರಾಂಗ್ ಆಗಿ ಈ ಒಂದರಿಂದ ಒಂದು ಕನೆಕ್ಟ್ ಇದು. ಇಲ್ಲಿ ನಾವು ರೇಖಿಯನ್ನು ಮಾಡಿಕೊಂಡಾಗ ನಮ್ಮ ಮಣಿಪೂರಕ ಚಕ್ರ ಆ್ಯಕ್ಟಿವ್ ಆದಾಗ ಏನಾಗುತ್ತೆ ಅಂದರೆ ನಮ್ಮ ಮಾನಸಿಕ ಸೂಕ್ಷ್ಮ ಶರೀರನೂ ಸ್ಟ್ರಾಂಗ್ ಆಗುತ್ತೆ.
ಓಕೆ,
ಮತ್ತು ಸ್ವಾಧಿಷ್ಠಾನ ಚಕ್ರ ಸ್ಟ್ರಾಂಗ್ ಆದಾಗ ಭಾವನಾತ್ಮಕ ಸೂಕ್ಷ್ಮ ಶರೀರ ಸ್ಟ್ರಾಂಗ್ ಆಗುತ್ತೆ. ನಾವು ಈ ಟೈಪಲ್ಲಿ ನೋಡಿದ್ರು ಚಕ್ರಗಳು ಆ್ಯಕ್ಟಿವ್ ಆದಾಗ ಬಾಡಿ ಏನಾಗುತ್ತೆ, ಒಂದು ಶಕ್ತಿಯುತವಾಗಿ, ಒಂದು ಸ್ಟ್ರೆಂತ್ ಆಗಿ, ಒಂದು ಕಾನ್ಫಿಡೆನ್ಸ್ ಆಗಿ ಬಾಡಿ ನಿಂತ್ಕೊಳ್ಳುತ್ತೆ. ನಾವು ಮೆಂಟಲ್ ಪ್ರಕಾರ ನೋಡಿದಾಗ ಆಜ್ಞೆ ಚಕ್ರ, ಸಹಸ್ರಾರ ಚಕ್ರ ಆ್ಯಕ್ಟಿವ್ ಆದಾಗ ಮೆಂಟಲಿ ಅವರು ಸ್ಟ್ರಾಂಗ್ ಆಗ್ತಾರೆ. ಆ ಥರ ಆದ ಮೇಲೆ ಮಿಕ್ಕಿದ ಟ್ರೀಟ್ಮೆಂಟನ್ನು ಅವ್ರಿಗೆ ನಾವು ಕೊಡಬೇಕಾಗತ್ತೆ. ಕೆಲವೆಲ್ಲ ಅಷ್ಟು ಬೇಗ ಕ್ಲಿಯರ್ ಆಗೋದಿಲ್ಲ. ರೇಖಿ ಬಂದ್ಬಿಡೋದು, ಕಲ್ತ್ಕೊಂಡ್ಬಿಡೋದು, ಹೋಗೋದು, ಒಂದಿನ ಎರಡು ದಿನ ಮಾಡೋದು, ಬುಕ್ಗಳೆತ್ತು ಬಿಸಾಕ್ಬಿಡೋದು, ನಾವು ಮಾಡ್ಕೊಂಡ್ವಿ, ನಮಗೇನು ರಿಸಲ್ಟೇ ಬಂದಿಲ್ಲ, ಎಲ್ಲ ಮೋಸ, ಎಲ್ಲ ನಮಗಿದೇ ಇಲ್ಲ ಅದೇ ಇಲ್ಲ ಅಂದರೆ ಹಂಗಾಗಲ್ಲ. ಮಾಡ್ಕೋಬೇಕು. ಯಾಕೆಂದರೆ ನೀವೇ ನಮಗೆ ಜ್ವರ ಅಂತ ಬಂದಿಲ್ಲ ಒಂದು ಇಂಜೆಕ್ಷನ್ ಹಾಕ್ಸಿ ಕಳ್ಸೋಕ್ಕೆ, ಇಲ್ಲ ಒಂದು ತಲೆನೋವು ಅಂತ ಬಂದಿಲ್ಲ ಒಂದು ಟ್ಯಾಬ್ಲೆಟ್ ಕೊಟ್ಟು ಕಳ್ಸೋಕ್ಕೆ. ಇದು ಪ್ರಾಬ್ಲಮ್ ಏನಾಗಿದೆ, ನಿಮ್ಮ ದೇಹ, ನಿಮ್ಮ ಮನಸ್ಸು ಎಲ್ಲ ಸಹ ಕಾಯಿಲೆಯನ್ನು ರಿಸೀವ್ ಮಾಡಿಕೊಂಡು ದೇಹ ಮತ್ತು ಮನಸ್ಸು ಸಹ ಕಾಯಿಲೆಯಿಂದ ಸಮಸ್ಯೆಯಿಂದ ಬಳಲ್ತಾ ಇರುತ್ತೆ. ಅದನ್ನು ನಾವು ಹೊರಗಡೆ ತೆಗಿಬೇಕು ಅಂದರೆ ನಾವು ಮನಸ್ಸನ್ನು ಒಂದು ಕಡೆ ಸ್ಟ್ರಾಂಗ್ ಮಾಡಬೇಕು, ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವ್ ಮಾಡಿ ಫಿಸಿಕಲ್ ಬಾಡಿಯನ್ನು ಸ್ಟ್ರಾಂಗ್ ಮಾಡಬೇಕು. ತುಂಬ ಪ್ರೊಸೀಜರ್ ಇರುತ್ತೆ. ರೇಖಿಯನ್ನು ಕಂಪಲ್ಸರಿ ಮಾಡಿಕೊಳ್ಳೇಬೇಕು. ತುಂಬ ಜನ ಅರ್ಧಂಬರ್ಧ ಮಾಡ್ಕೊಳ್ಳೋದು, ಮತ್ತು ನಮಗೆ ಕ್ಲಿಯರ್ ಆಗಿಲ್ಲ, ಮೋಸ, ಅದು ಇದು ಅಂತ ಇದು ಮಾಡೋದು. ನಾನು ಎಲ್ಲ ಚಾನಲ್ಲು ನಾನು ಹೇಳ್ತಾಯಿದ್ದೀನಿ, 3 ತಿಂಗಳು ಕಂಪಲ್ಸರಿ ರೇಖಿ ಮಾಡ್ಕೋಬೇಕು. ನಾವೇನು ಹೇಳ್ತೀವೋ ಅದನ್ನು ಫಾಲೋ ಮಾಡಬೇಕು. ಡೈಲಿ ನಮಗೆ ಮೆಸೇಜನ್ನು ನಾವು ಹಿಂಗೆ ಮಾಡ್ಕೊಂಡ್ವಿ, ಇವತ್ತು ನಮ್ಮ ಕಂಡೀಷನ್ ಹೀಗಿದೆ ಅಂತ ಮೆಸೇಜಲ್ಲಿ ಹೇಳ್ತಾ ಇರಬೇಕು, ಹೇಳ್ತೀವಿ. ಯಾರು ಯಾವುದು ಫಾಲೋ ಮಾಡಲ್ಲ. ಹಂಗೆ ಫಾಲೋ ಮಾಡಿಲ್ಲ ಅಂದರೆ ಅವ್ರು ಏನೇ ಮಾಡಲಿ, ಸಮಸ್ಯೆ ದುಡ್ಡು ಕಟ್ಟಿದ್ದೀವಿ ಅಂತ ಕ್ಲಿಯರ್ ಆಗಲ್ಲ. ಈಗ ನಾವು ಡಾಕ್ಟ್ರ್ ಹತ್ರ 5 ಲಕ್ಷ ಕಟ್ಟಿ ಆಪ್ರೇಷನ್ ಮಾಡಿಸ್ಕೊಂಡ್ರೆ ನಮಗೆ ಕ್ಲಿಯರ್ ಆಗೋದಲ್ಲ. ಅವ್ರು ಮಾಡಿದ್ಮೇಲೆ ಯಾವ ಟ್ಯಾಬ್ಲೆಟ್ ಹೇಳಿದ್ದಾರೆ, ಅವ್ರು ಏನು ಊಟವನ್ನು ಪಥ್ಯ ಹೇಳಿದ್ದಾರೆ, ಯಾವ ಎಕ್ಸಸೈಸ್ ಹೇಳಿದ್ರೆ ಮಾಡಿದ್ರೆ ಮಾತ್ರ ರಿಸಲ್ಟ್ ಬರುತ್ತೆ. ನಾವು ರಿಸಲ್ಟ್ ನಾವೇನು ಫಾಲೋ ಮಾಡಿದ್ರೆ ರಿಸಲ್ಟ್ ಬಂದಿಲ್ಲ ಅಂದಾಗ, ಅಯ್ಯೋ ನಾವು 5 ಲಕ್ಷ ಕೊಟ್ಟು ಆಪ್ರೇಷನ್ ಮಾಡಿಸ್ಕೊಂಡ್ವಿ, ಅವ್ನು ಡಾಕ್ಟ್ರೇ ಸರಿ ಇಲ್ಲ, ಅವ್ನಿಗೇನು ಗೊತ್ತೇ ಇಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ? ಇದು ನಾವು ಯಾರು ಬರ್ತಾರೆ ಕ್ಲೈಂಟ್ ಮೇಲೂ ತುಂಬ ಅದು ನಾವು ಎಷ್ಟು ಮಾಡ್ತೀವೋ ಅಷ್ಟು ಅವರು ಸಹ ಗಮನವನ್ನು ಕೊಡಬೇಕಾಗತ್ತೆ, ಮಾಡಬೇಕು.
ಕೊಡಬೇಕು ಮತ್ತು ಅದನ್ನು ಫಾಲೋ ಅಪ್ ಮಾಡಬೇಕು. ಸೊ ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಪ್ರತಿಯೊಂದು ಹಾಗೆಯೇ.
ಹೌದು,
ಸೊ ಹಾಗೆ ಮಾಡಿದಾಗ ಮಾತ್ರ ನೀವು ಅದರಿಂದ ಹೊರಗಡೆ ಬರೋಕ್ಕೆ ಸಾಧ್ಯ. ಅರ್ಧ ಬರ್ಧ ಮಾಡಿದರೆ ಅದು ಯಾವುದೇ ಇರಲಿ, ಅದು ಯಾವುದೇ ಸ್ಟ್ರೀಮ್ ಆಫ್ ಮೆಡಿಸಿನ್ ಇರಲಿ, ಪ್ರತಿಯೊಂದರಲ್ಲೂ ಕೂಡ ನೀವು ಅದನ್ನು ಕಂಪ್ಲೀಟಾಗಿ ನೀವು ಇನ್ವಾಲ್ವ್ಮೆಂಟ್ ತೊಗೊಂಡು ಏನು ಹೇಳಿದರೆ ಅದನ್ನು ಖಂಡಿತ ಮಾಡಲೇಬೇಕಾಗುತ್ತೆ. ಸೊ ಈ ಒಂದು ಸಮಸ್ಯೆಗೆ ನೀವೇನು ಇದನ್ನು ಹೇಳಿದ್ರಿ, ಇವರು ಒಂದು 5-6 ತಿಂಗಳಾಯ್ತು ನೀವು ಹೇಳ್ದಂಗೆ, ಪ್ರಾಯಶಃ 4 ಮಂತ್ಸ್ ಆಯಿತು.
ಹಾಂ, ಆಯ್ತು ಸರ್, ಒಂದು 4 ಮಂತ್ಸ್ ಆಯಿತು.
ಓಕೆ, ಸೊ ಇದರಲ್ಲಿ ಇದು ಒಂದು ಸಮಸ್ಯೆ ಅಂತ ಅನ್ಸಲ್ಲ, ಇದು 2-3 ಸಮಸ್ಯೆಗಳಂತ ಅನ್ಸುತ್ತೆ ಬೇಸಿಕಲಿ. ಬಟ್ ಡಾಕ್ಟರ್ ಭರಣಿಯವರು ಹೇಳಿದ ಹಾಗೆ ನಿಮ್ಮ ಮೈಂಡ್ ಮೇಲೆ ನಿಮಗೆ ಕಂಟ್ರೋಲ್ ಇದ್ದರೆ ಅಥವಾ ನೀವು ಶಕ್ತಿಯನ್ನು ರಿಸೀವ್ ಮಾಡ್ಕೊಳ್ಳೋ, ಅಂದರೆ ರೇಖಿ ಶಕ್ತಿಯನ್ನು ರಿಸೀವ್ ಮಾಡ್ಕೊಳ್ಳೋ ಅಷ್ಟು ನಿಮಗೆ ಶಕ್ತಿ ಇದ್ದರೆ ಮಾತ್ರ ಅದು ಪ್ರಭಾವ ಬೀರೋಕ್ಕೆ ಸಾಧ್ಯ.
ಹೌದು, ಇಲ್ಲ ಅಂದಾಗ ಏನು ಮಾಡಬೇಕು ಅಂದರೆ ಅವ್ರ ಕಡೆಯವರು ರೇಖಿಯನ್ನು ಕಲ್ತ್ಕೊಂಡು ಡೈಲಿ ರೇಖಿಯನ್ನು ಮಾಡಬೇಕಾಗುತ್ತೆ.
ಕಲಿತು ಹ್ಞೂ ಹ್ಞೂ ಹ್ಞೂ
ಈ ರೇಖಿಗೆ ಕೆಲವ್ರು ಏನು ಗೊತ್ತಾ, ಅವರು ಮೈಂಡ್ ಏನಾಗುತ್ತೆ ಅಂದರೆ ಸ್ಟೇಬಲ್ ಆಗಿರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಅಂಥವ್ರಿಗೆ ಅವ್ರ ಜೊತೆಲಿರೋರು ಸಪೋರ್ಟ್ ಮಾಡಬೇಕು. ರೇಖಿಯನ್ನು ಮಾಡಿ ಆ ವ್ಯಕ್ತಿಯನ್ನು ವಾಪಸ್ಸು ಮೊದಲಿನ ಸ್ಥಿತಿಗೆ ತಗೊಳ್ಳೋ ಥರ ಮಾಡಬೇಕು. ಕೆಲವರೇನು ಕಾಯಿಲೆಯಿಂದ ಡಿಪ್ರೆಷನ್ಗೆ ಹೊಟ್ಟೋಗಿರ್ತಾರೆ, ಸಮಸ್ಯೆಗಳಿಂದ ಡಿಪ್ರೆಷನ್ಗೆ ಹೊಟ್ಟೋಗಿರ್ತಾರೆ. ಅವ್ರ ಮೈಂಡಲ್ಲಿ ಯಾವುದೂ ವೆಯ್ಟ್ ಮಾಡೋ ನಾನು ಹೇಳಿದ್ನಲ್ವಾ, ಅಟ್ಲೀಸ್ಟ್ ಒಂದು 3 ನಿಮಿಷ ವೀಡಿಯೋ ನೋಡೋಕ್ಕೆ ಕೆಲವ್ರಿಗೆ ಇದಿರಲ್ಲ. ಇಲ್ಲ ಒಂದು ಪೇಜಲ್ಲಿ ಏನೋ ಒಂಚೂರು ಓದಬೇಕಂದ್ರೆ ಅವ್ರಿಗೆ ಇರೋದಿಲ್ಲ ಮೈಂಡು, ಸ್ಕಿಪ್ ಮಾಡಿ ಬಿಸಾಕ್ತಾರೆ, ಅವ್ರ ಕೈಲಿ ಆಗಲ್ಲ. ಅಷ್ಟು ತಾಳ್ಮೆ ಇಲ್ಲದೆ ಅಂಥವ್ರಿಗೆ ಏನು ಮಾಡಬೇಕು ಅಂದರೆ ಅವರ ಮನೆಯವರು ಯಾರಾದರೂ ರೇಖಿ ಮತ್ತು ಹಿಪ್ನೋಟೈಸನ್ನು ಮಾಡಿಕೊಂಡು ಹೀಲಿಂಗ್ ಮಾಡೋದು ಸಹ ಇದು 100% ಹೊರಗಡೆ ಬರ್ಬೋದು. ವ್ಯಕ್ತಿನೇ ಇಲ್ಲಿ ಹೀಲ್ ಮಾಡ್ಕೋಬೇಕು, ಕಾಯಿಲೆ ಇರೋ ವ್ಯಕ್ತಿನೇ ಬಂದು ಕಲಿಬೇಕು ಅಂತ ಇಲ್ಲ. ಅವ್ರ ಕಡೆಯವ್ರು ಯಾರು ಬೇಕಿದ್ರೂ ಮಾಡಿಕೊಂಡು ಪೇಷಂಟನ್ನು ಕ್ಲಿಯರ್ ಮಾಡ್ಕೋಬೋದು.
ಎಸ್, ಸೊ ಹಾಗೆ ಒಬ್ಬ ವ್ಯಕ್ತಿ ಮೇಲ್ನೋಟಕ್ಕೆ ಕಾಣುವಂಥ ಒಂದು ಇರ್ರೆಸ್ಪಾನ್ಸಿಬಿಲಿಟಿ ಅನ್ನೋ ಒಂದು ಸಮಸ್ಯೆ ಹಿಂದೆ ಎಷ್ಟೊಂದು ಗಾಢವಾದ ಸಮಸ್ಯೆ ಇದೆ, ಇತ್ತು, ಮತ್ತು ಅದು ಹೇಗೆ ಅದನ್ನು ಓವರ್ಕಮ್ ಮಾಡೋಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ಡಾಕ್ಟರ್ ಭರಣಿಯವರು ತುಂಬ ಚೆನ್ನಾಗಿ ಹೇಳಿದರು ನಮಗೆ. ಸೊ ಈ ವಿಚಾರವನ್ನು ಹೇಳಿದಂಥ ಡಾಕ್ಟರ್ ಭರಣಿಯವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು madam. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ.
ನಮಸ್ಕಾರ ಸರ್.
ಈ ಥರ ಏನೇ ಸಮಸ್ಯೆ ನಿಮಗಿದ್ದರೂ ಅಥವಾ ನಿಮ್ಮ ಮನೆಯವ್ರಿಗಿದ್ದರೆ ಅಥವಾ ನಿಮ್ಮ ರಿಲೇಟಿವ್ಸ್ಗಿದ್ದರೆ, ನಿಮ್ಮ ಪರಿಚಯದವ್ರಿಗಿದ್ದರೆ ದಯವಿಟ್ಟು ಡಾಕ್ಟರ್ ಭರಣಿಯವರನ್ನು ಸಂಪರ್ಕಿಸಿ. ಇನ್ನೊಂದು ಒಳ್ಳೆ ಮಾತೇನೆಂದರೆ, ಈ ಒಂದು ರೇಖಿ ಮತ್ತು ಹಿಪ್ನಾಟಿಸಮಲ್ಲಿರುವಂಥದ್ದು ಸಮಸ್ಯೆ ಒಬ್ರಿಗಿದೆ ಅಂದರೆ ಅವರೇ ಅದನ್ನು ಬಗೆಹರಿಸ್ಕೊಳ್ಬೇಕಾಗಿಲ್ಲ, ಇನ್ನೊಬ್ಬರು ಪಕ್ಕದಲ್ಲಿರೋರು ಕೂಡ ಅವ್ರಿಗೆ ಹೆಲ್ಪ್ ಮಾಡ್ಬೋದು ಆ ಸಮಸ್ಯೆಯಿಂದ ಹೊರಗಡೆ ಬರೋಕ್ಕೆ, ರೇಖಿ ಮೂಲಕ, hypnotism ಮೂಲಕ. ಅದನ್ನು ಕೂಡ ನೀವು ಕಲಿಬಹುದು. ಜೊತೆಗೆ ಇನ್ನೊಂದು ಮಾತು ಮುಂಚೆನೇ ಕೂಡ ಹೇಳಿದ್ದೀನಿ, ಸಮಸ್ಯೆ ಇದ್ದಾಗಷ್ಟೇ ಹೋಗ್ಬೇಕಂತಿಲ್ಲ, ಸಮಸ್ಯೆ ಬರೋಕ್ಕಿಂತ ಮುಂಚೆನೇ ಅಥವಾ ಸಮಸ್ಯೆನ ಪ್ರಿವೆಂಟ್ ಮಾಡೋಕ್ಕೂ ಕೂಡ ನೀವು ಈ ವಿದ್ಯೆನ ಕಲಿಬಹುದು ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ನ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.